Rajavardhan ಅವ್ರಿಗೆ ನಾನು ಎರಡು ಕತೆ ಹೇಳಿದ್ದೆ, ಅದು ಬಂದ್ಬಿಡುತ್ತೆ. ಎರಡು ಕತೆ ಹೇಳಿದ್ದೆ. ನಾವು 5-6 ವರ್ಷಗಳಿಂದ ಸ್ನೇಹಿತರು. ಹೆಂಗೆ ಸ್ನೇಹ ಆಯಿತು, ಯಾಕೆ ಸ್ನೇಹ ಮುಂದುವರಿತು ಅನ್ನೋದನ್ನು ನಾನಿಲ್ಲಿ ಹೇಳಬಾರ್ದು, ಯಾಕಂದರೆ ಸೆನ್ಸಾರಲ್ಲಿ ತೊಂದರೆ ಆಗುತ್ತೆ ಅದು ಸಾರ್ವಜನಿಕ ಮಾಧ್ಯಮಗಳಲ್ಲಿ. ಆ ಥರದ್ದು ಒಂದು ಬಾಂಧವ್ಯ ನಮ್ಮದು. ಒಂದು ಪುರಾತನ ಸ್ನೇಹಿತರ ಥರ, ಪ್ರಾಚೀನ ಕಾಲದ ಗೆಳೆಯರ ಥರ ಈ 5 ವರ್ಷದಲ್ಲಿ ಇಬ್ಬರು ಆಗೋದ್ವಿ. ಒಂದು ಸಲಿಗೆ, ಇಬ್ಬರ ನಡುವೆನೂ ಒಂದು ಸಲಿಗೆ, ಒಂದು ನಂಬಿಕೆ ಬಂತು. ಹಾಗಾಗಿ ಎರಡು ಕಥೆಗಳನ್ನು ಅವ್ರಿಗೆ ಹೇಳಿದೆ. ಅವರು ಒಂದು ಮಗು ಥರ ಕ್ಯಾರೆಕ್ಟರ್ ಅದು. ಅದು ಹೆಂಗೆ ಬಿಚ್ಚುಗತ್ತಿ ಭರಮಣ್ಣ ನಾಯಕ ಕತ್ತಿ ಎಲ್ಲ ಹಿಡ್ಕೊಂಡು ಬರುತ್ತೋ, ವೈಯಕ್ತಿಕವಾಗಿ ಅದು ಒಂದು ಮಗು ಥರ. ಈ ಎರಡು ಕತೆ ನಂಗೆ ಬೇಕು. ಈ ಬಿಸ್ಕೆಟ್ ಕೊಟ್ಟರೆ ಮಾರಿಗೋಲ್ಡ್ ಬೇಕಾ, ಈ ನಿಂಗೆ ಎರಡು ನಂಗೆ ಬೇಕು, ಇದನ್ನ ಯಾರಿಗೂ ಹೇಳ್ಬೇಡಿ. ವಾರಕ್ಕೊಂದ್ಸಲ ಫೋನ್ ಮಾಡೋದು, ಈ ಕತೆ ನೀವು ಯಾರಿಗೂ ಹೇಳ್ತಾ ಇಲ್ಲ ತಾನೇ? ಇಲ್ಲ, ನಾನೇ ಮರ್ತು ಬಿಟ್ಟಿದ್ದೀನಿ ರಾಜು, ಬಿಟ್ಬಿಡಿ, ನಾನು ಇದನ್ನ ಯಾರಿಗೂ ಹೇಳಲ್ಲ. ಮತ್ತೆ ಬಂದರು, ಒಂದು ಲಾಸ್ಟ್ ಇಯರ್ ಬಂದರು. ಬಂದ್ಬಿಟ್ಟು ಇಲ್ಲ ಇಲ್ಲ, ಫಸ್ಟ್ ನಾವು ಈ ಕತೆ ಮಾಡೋಣ, ಅದಾದ ನಂತರ ಆ ಕತೆಗೆ ಮುಂದುವರೋಣ. ಯಾಕಂದ್ರೆ ಅದು ತುಂಬ ದೊಡ್ಡ ಕ್ಯಾನ್ವಾಸ್ ಬೇಕು, ತುಂಬ ದೊಡ್ಡ ಎಕ್ಸ್ಪೆರಿಮೆಂಟ್ ಅದು, ತುಂಬ ದುಡ್ಡು ಖರ್ಚಾಗತ್ತೆ, ಆಮೇಲೆ ನನಗೂ ತುಂಬ ಪ್ರಿಪ್ರೇಷನ್ ಬೇಕು, ಆರ್ಟಿಸ್ಟ್ಗಳೆಲ್ಲ ಬೇರೆ ಥರ ಬರ್ತಾರೆ. ಸೊ ಈ ಕಥೆನ ಕೂತು ಫೈನಲ್ ಮಾಡಿದ್ವಿ, ಕ್ಯಾರೆಕ್ಟರೈಸೇಷನ್ಗಳೆಲ್ಲ ಮಾಡಿ ಮುಗಿಸಿದ್ವಿ. ಮಾಡಿ ಮುಗಿಸಿದ್ಮೇಲೆ ಇದ್ರಲ್ಲಿ ಒಂದು ನಾಯಕಿ ಪಾತ್ರ ಬರುತ್ತೆ. ಇದು ವಿಲನ್ನ, ಹೀರೋಯಿನ್ನ, ಇದೇನು ಅಂತಾನೆ ಗೊತ್ತಾಗ್ತಾ ಇಲ್ಲ, ಇದು ಬೇರೆ ಥರ ಒಂದು ಡಿಸೈನ್ ಆಗಿದೆ, ಇದನ್ನ ಯಾರು ಮಾಡ್ತಾರೆ ಅಂತ ಕೇಳಿದ್ರು ಅವರು. ಒಂದು ವರ್ಷದಿಂದ ಇದನ್ನು ಕೇಳಿದ್ರು ಅವರು, ರಾಗಿಣಿ ಅವರೇ. ಇದನ್ನ ಕೇಳಿದ್ಮೇಲೆ ನಾನು ಹೌದಲ್ವಾ, ಇದನ್ನು ಯಾರು ಕೇಳೋದು? ಹೋದರೆ ನನಗೆ ಬಹುಶಃ ಈ ಪಾತ್ರ ಯಾರಿಗಾರ ಹೇಳಿದ್ರೆ ನನಗೆ ಅವ್ರು ಹೊಡಿಬೋದು, ಹೀರೋಯಿನ್ಗಳು ಇಂಗ್ಲೀಷಲ್ಲಿ ಬೈತಾರೆ, ನನಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ಬೈಸ್ಕೊಂಡು ನಾನು ಬರ್ಬೋದು. ಇದು ಈ ಥರ ಇದೆ ಎಕ್ಸ್ಪೆರಿಮೆಂಟು. ಈಗ ನಾನು ಯಾರಿಗೋಗಿ ಹೇಳಿ ಹೆಂಗೆ ಒಪ್ಸೋದು? ಈಗ ಪ್ರೊಡ್ಯೂಸರ್ನ ಒಪ್ಪಿಸ್ಬೇಕಲ್ಲ, ನಾನು ಹೀರೋಯಿನ್ ಒಪ್ಸಿದ್ದೀನಿ ಅಂತ. ಇತ್ತೀಚಿನ ದಿನಗಳಲ್ಲಿ ಈ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಇವರಿಬ್ಬರೇ ಇರೋರು. ಎಲ್ಲಿ ಹುಡುಕೋದು, ಎಲ್ಲಿ ಹುಡುಕೋದು, ನಾವು ಇಲ್ಲಿ ಕೈಲಿ ಬೆಣ್ಣೆ ಇಟ್ಕೊಂಡು ಎಲ್ಲೆಲ್ಲ ಹುಡುಕ್ತಾ ಇದ್ದೀನಲ್ಲ ನಾನು. ಅಂದ್ಬಿಟ್ಟು ಒಂದ್ಸಲ ನಾನು ರಾಗಿಣಿ ಅವ್ರನ್ನ ಮೀಟ್ ಮಾಡ್ಬೇಕಲ್ಲ ಅಂತ. ಯಾಕೆ ಅಂದ್ರೆ ಇವರು, ಅಲ್ಲ ನೋಡ್ತಾ ಇರ್ತೀನಲ್ಲ ರಾಜು, ಮಾತಾಡೋಣ ಒಂದ್ಸಲ, ಪ್ಲೀಸ್ ಮೀಟ್ ಮಾಡೋಣ ಅಂದೆ. ಕರ್ಕೊಂಡು ಹೋದ್ರು. ಇವ್ರು ಬಂದರು. ಈ ಕತೆ ಹೇಳೋದು ಬೇಡ ಮೊದಲೇ, ಯಾಕಂದರೆ ಪ್ರೊಡ್ಯೂಸರು ಹೀರೋ, ಅವ್ರ ಎದುರುಗಡೆ ಒಬ್ಬರು ಹೀರೋಯಿನ್ನು, ಅವರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಅಂಥವ್ರ ಬಾಯಿಂದ ಇದನ್ನು ಯಾವನ್ ಮಾಡ್ತಾನೆ ಅಂತ ಕೇಳ್ಬಿಟ್ರೆ ಏನು ಬೇರೆ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ಮೊದಲೊಂದು ಕತೆ ಹೇಳಿದೆ. ನೋಡಿ, ಒಂದು 20 ನಿಮಿಷದಲ್ಲಿ ಒಂದು ಲೈನ್ ಹೇಳ್ತೀನಿ ನಿಮಗೆ. ಮೇಲ್ಕೋಟೆಯಿಂದ ಡೆಲ್ಲಿಗೆ ನೀವು ನಡ್ಕೊಂಡು ಹೋಗಬೇಕು, ಒಂದು ಸೀರೆ ಹಿಡ್ಕೊಂಡು. ಡೆಲ್ಲಿಲಿ ಯಾರೋ ಒಬ್ಬರು ನಿಮಗೆ ಸಿಗ್ತಾರೆ. ಇದು ನಿಜವಾಗ್ಲೂ ಭಾರತದಲ್ಲಿ ನಡೆದಿರೋಂಥ ಘಟನೆ 80ರ ದಶಕದಲ್ಲಿ ಅಂತ ಹೇಳಿ. ಇವ್ರು ಅವ್ವಾರ್ಬಿಟ್ರು, ಏನು ಡೆಲ್ಲಿ ಟು ಏನು Melkote to Delhi to walking. ಇವರು ತುಂಬ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ, ನನಗೆ ಅದು ಅರ್ಥವೇ ಆಗಲ್ಲ, ಮೋಸ್ಟ್ಲಿ ಅದೊಂದು ಪ್ರಾಬ್ಲಮ್ ಆಗ್ಬೋದು. ಅಷ್ಟು ಇಂಗ್ಲೀಷಲ್ಲಿ ಬೈದರು. ಇದು ಈಗ ಮಾಡೋಕ್ಕಾಗೋದಿಲ್ಲ, ಇದು this is pitching this I will do that in the next, I will call them ಅಂತೆಲ್ಲ ಅಂದರು. ಏನಾರ ಮಾಡ್ಕೋತಾ ಈಗ ಇನ್ನೊಂದು ಕತೆ ಹೇಳ್ತೀನಿ ಅಂದೆ. ಫಸ್ಟೊಂದು ರಾಂಗ್ ಹಾಕ್ಬಿಟ್ಟೆ. ಈಗ ಒಂದು ಪಿಚ್ ಸೆಟ್ ರೆಡಿ ಆಗಿದೆ, ಈಗ ಸ್ಟೇಜಿಂಗ್ ಮಾಡಿದ್ದೀನಿ ಕತೆನ ಅಂದ್ಬಿಟ್ಟು ನೆಕ್ಸ್ಟು ಜಾವಾ ಕತೆ ಹೇಳಿದೆ. ಅದು ಹೇಳಿದ ತಕ್ಷಣ ಇವ್ರು ಏನಂದ್ರು, you are inspired by me, ನೀವು ನಂದು ಕತೆ ಬರ್ದಿದ್ದೀರಾ ಅಂದ್ರು. ಇಲ್ಲ ಮೇಡಮ್, ನಾನು ಬರೆದು ಬಿಟ್ಟಿದ್ದೆ ಇದು.
ನಾನು ಒಂದು ಮಾತು ಹೇಳಿದೆ ಅವ್ರಿಗೆ, ಚಿತ್ರರಂಗದಲ್ಲಿರುವ ಅಥವಾ ಯಾವುದೇ ಕ್ಷೇತ್ರದಲ್ಲಿರುವ ಹೆಣ್ಣು ಮಕ್ಕಳಿಗೆ ಎಷ್ಟು ಒತ್ತಡ ಬೀಳುತ್ತೆ, ಈ ಮೇಲ್ ಚಾವನಿಸಮ್ ಈ ಸಮಾಜದಲ್ಲಿ ಏನೆಲ್ಲ ಫೈಟ್ ಮಾಡಬೇಕಾಗುತ್ತೆ, ಅದನ್ನು ಹೇಗೆಲ್ಲ ತಡ್ಕೋಬೇಕಾಗತ್ತೆ, ಮತ್ತೆ ಬ್ಲಾಕಲ್ಲಿ ಇರಬೇಕು ಮನುಷ್ಯ ಇಲ್ಲ ವೈಟಲ್ಲಿ ಇರಬೇಕು, ಗ್ರೇಗೆ ಹೇಗೆ ತಳ್ಳಿಬಿಡ್ತಾರೆ, ಅದ್ರ ಹೋರಾಟ ಏನು. ನಾನು ನಿಮ್ಮನ್ನು ಹತ್ತಿರದಿಂದ ನೋಡಿಲ್ಲ, ಆದರೆ ನಾನು ಬೇರೆ ಥರದ್ದು ಒಂದು ರೂಪದಲ್ಲಿ ಇರೋದ್ರಿಂದ ನಾನು ಅದನ್ನೆಲ್ಲ ನೋಡಿದ್ದೀನಿ. ಅದು ನಿಮಗೆ ತುಂಬ ಸಾಮ್ಯತೆ ಬರ್ತಾ ಇದೆ. ಇದು ಬೇರೆ ಥರ ಅನ್ಸೋ ಕ್ಯಾರೆಕ್ಟರ್ ಆಗಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಇದರಲ್ಲಿ ಒಂದು ಚಾಲೆಂಜ್ ಇದೆ ಅಂತ. ರಾಜವರ್ಧನ್ ಕ್ಯಾರೆಕ್ಟರ್ ಹೇಳ್ತೀನಿ ನಾನು ಆಮೇಲೆ, ಅವ್ರಿಗೊಂದು ಟೆಸ್ಟ್ ಕೊಟ್ಟಿದ್ದೆ. ಸೊ ಅದೆಲ್ಲ ಹೇಳಿದ್ಮೇಲೆ ಸೀನ್ ಟು ಸೀನ್ ಹೇಳ್ಬಿಡಿ ಅಂದರು. ನಾನು ರಾಜವರ್ಧನ್ಗೆ ಹೇಳಿದೆ, ರಾಜವರ್ಧನ್ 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 ರೂಢಿ ಮಾಡ್ಕೋಬೇಕು ಹೇಳಿದೆ. ಅಲ್ಲ ಇದು ಸೀನ್ ಟು ಸೀನ್ ಕೇಳ್ತಾ ಇದ್ದಾರಲ್ಲ ಹೆಂಗೆ, ಆಮೇಲೆ ಒಪ್ಕೊಳ್ಳೋದಾದ್ರೆ ಏನು ಮಾಡೋದು ಅಂತ. ನಂಗೆ ಚೆನ್ನಾಗಿ ಗೊತ್ತು ಇದನ್ನು ಒಪ್ಕೊಳ್ಳೋದು ಕಷ್ಟ ಇದೆ ಅಂತ. ಸರಿ ಅಂತ ಧೈರ್ಯ ಮಾಡಿ ಒಂದು ವಾರ ಬಿಟ್ಟು ತುಂಬ ಮೆಲೋ ಡೌನ್ ಆಗಿ ತುಂಬ ಸಾಫ್ಟಾಗಿ ಅಲ್ಲಿ ಇರೋ ಕ್ರೌರ್ಯನ, ಅಲ್ಲಿ ಬರೋ ಒತ್ತಡನ, ಆ ಪಾತ್ರಕ್ಕೆ ಬರೋ ಸವಾಲುಗಳನ್ನೆಲ್ಲ ನಾನು ತುಂಬ ಸಬ್ಬಿನ ಥರ ಹೇಳ್ತಾ ಇದ್ದೀನಿ. ಇಂಟ್ರೋಲ್ ಪಾಯಿಂಟಿಗೆ ಹೇಳಿದ್ರು ರಾಗಿಣಿಯವರು, ಸರ್ ಅದು ಏನು ಬರ್ದಿದ್ರೆ ಅದನ್ನ ಹೇಳ್ಬಿಡಿ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ಗೂ ನೀವು ಹೇಳ್ತಾ ಇರೋದಕ್ಕೂ ನನಗೆ ಅರ್ಥ ಆಗ್ತಾ ಇದೆ, ನಾನು ಆ್ಯಕ್ಟ್ರೆ ಅಂದರು. Thank you madam ಅಂದ್ಬಿಟ್ಟು ದಡಾರ್ ಅಂತ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಈ ಸಿನಿಮಾ ಅಧಿಕೃತವಾಗಿ ಆಗುತ್ತೆ ಅಂತ ಆರಂಭ ಆಯಿತು. ರಾಜವರ್ಧನವ್ರದ್ದೊಂದು ಇದೇ ಕಥೆ ಯಾಕೆ ಮಾಡಬೇಕು ಅಂತ ಶುರುವಾಯಿತು. ಅವ್ರೊಂಥರ ಕ್ವಶನ್ ಕೇಳ್ತಾನೆ ಇರ್ತಾರೆ, ಅದು ಎಂದೂ ಮುಗಿಯದ ಕ್ವಶನ್ ಪೇಪರ್ ರಾಜವರ್ಧನ್ ಅಂದರೆ ಕೇಳ್ತಾನೆ ಇರ್ತಾರೆ. ದಿನಾ ಕರ್ಕೊಂಬರೋದು ಮನೆಗೆ ಬಂದಾಗೆಲ್ಲ. ನಾವು ಯೂಶಲಿ ಅವ್ರ ತಂದೆ ಮನೆ ನನ್ನ ಮನೆ ತುಂಬ ಹತ್ತಿರದಲ್ಲಿದೆ, ನಾನು ಅವ್ರ ತಂದೆಯವ್ರ ಜೊತೆ ತುಂಬ ಮಾತಾಡ್ತಾ ಇರ್ತೀನಿ. ನಿಮ್ಮ ತಂದೆಯವ್ರಿಗೆ ಹೋಗ್ಬಿಟ್ಟು ಈ ಥರ 80s ಇತ್ತ ಅಂತ ಕೇಳಿ ಅಂತ ಒಂದು ಬಿಡೋದು ಪಾಯಿಂಟು. ಅವ್ರಾಗ ಅವ್ರ ತಂದೆನ ಕೇಳಿದಾಗ ಹೌದು ಈ ಥರದ್ದಿತ್ತು, ಇದೆಲ್ಲ ನಡೆದಿತ್ತು ಚಿತ್ರರಂಗದಲ್ಲಿ, ಈ ಥರ ಲೈವಲ್ಲಿರೋ ಹೆಣ್ಮಗಳು ಒಬ್ರು ಇದ್ರು ಅಂತ ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ. ಹಂಗಂದ ತಕ್ಷಣ ಓಡ್ ಬಂದ್ರು, ಇದ್ರಂತೆ ನೋಡಿದಾರಂತೆ. ನಾನು ಎಲ್ಲ ಆಲ್ರೆಡಿ ಕಟ್ಟಿಂಗ್ಸ್ ಇಟ್ಕೊಂಡಿದ್ದೆ. ದಿನಾ ಬಂದಾಗ ಒಂದೊಂದು ಸ್ಮೆಲ್ ತೋರಿಸೋದು ಇವ್ರಿಗೆ, ಒಂದು ವಾಸನೆ, ಪೆಟ್ರೋಲ್ ವಾಸನೆ, ಹೂವಿನ ವಾಸನೆ, ಜಾಸ್ಮಿನ್ ವಾಸನೆ, ಯಾವುದೋ ಒಂದು ಸುಗಂಧ ಪುಷ್ಪದ ವಾಸನೆ ತಂದ್ಬಿಡೋದು, ಯಾವುದೋ ವಾಸನೆಗಳು ತೋರಿಸೋದು. ಈ ವಾಸನೆ ನೋಡಿದಾಗೆಲ್ಲ ನಿಮ್ಗೇನಾಗುತ್ತೆ ರಾಜವರ್ಧನ್ ಅನ್ನೋದು, ರಾಜವರ್ಧನ್ ನಿಮಗೇನಾಗುತ್ತೆ ಅನ್ನೋದು. ಈ ಸ್ಮೆಲ್ ನೋಡಿದಾಗೆಲ್ಲ ಇದು ಒಂಥರ ಚೆನ್ನಾಗಿದೆ ಅಣ್ಣ ಅನ್ನೋದು. ಈ ಸ್ಮೆಲ್ ನೋಡಿದ್ರೆ ಏನನ್ಸುತ್ತೆ ಅನ್ನೋದು. ವೃಷಭಾವತಿ ಕಾಲುವೆಗೆಲ್ಲ ಕರ್ಕೊಂಡೋಗಿ ವಾಸನೆ ತೋರಿಸಿದ್ದೀನಿ, ಈಗ ಇಲ್ಲಿಂದ ಪಿಕ್ಚರ್ ಶುರುವಾದ್ರೆ ಹೆಂಗಿರುತ್ತೆ ಅಂದೆ. ಅಯ್ಯಯ್ಯೋ ಇದಾ, ಈ ವಾಸನೆ ಯಾಕೆ ಬರ್ತಾ ಇದೆ ಅಂದರು. ಕಥೆನೇ ಹೇಳಿದಿನಲ್ಲ ಅಂದೆ. ಸೊ ಅವರು ಕ್ಯಾರೆಕ್ಟರ್ ಅಂದ್ರೆ ಈಗ ಅವ್ರು ತುಂಬ ರೆಡಿ ಆಗ್ಬೇಕು ಇಬ್ರು. ತುಂಬ ಈಗ ಅಲ್ಲೊಂದು ಓಡೋದಿದೆ. ಬಹುಶಃ ದೊಡ್ಡವರು ವಿಷ್ಣು ಸರು ನನ್ನ ಗುರು, ಅವ್ರು ಹಾಕಿದ ಕೈಲಿ ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು, ತುಂಬ ಪ್ರೀತಿಸೋರವರು. ಅವ್ರಾದ್ಮೇಲೆ ಇದು ಚಾಣಕ್ಯ ಅಂತ ಒಂದು ಸಿನಿಮಾ ಇತ್ತು ಅವ್ರದ್ದು, ಓಡ್ತಾನೇ ಇರ್ತಾರೆ ಸಿನಿಮಾದಲ್ಲಿ. ಅದೊಂದು ಪಿಕ್ಚರ್ ತೋರಿಸ್ತೀವಿ, ಈ ಥರ ಓಡ್ತಾ ಇರ್ಬೇಕು ಇಡೀ ಸಿನಿಮಾದಲ್ಲಿ ಅಂತ.
ಆ ಲೆವೆಲ್ಲಿಗೆಲ್ಲ ಬಂದ ಮೇಲೆ ಒಂದು ಒಳ್ಳೆ ಟೀಮ್ ಕಟ್ಟಿದ್ವಿ. ನಮ್ಮ ಪೂರ್ಣಚಂದ್ರ ತೇಜಸ್ವಿ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಆರ್ಟ್ ಡೈರೆಕ್ಟರ್ ಇರ್ಬೋದು, ಈಗ DOP ಒಂದು ನಾಳೆ ನಾಡ್ರಲ್ಲಿ ಆಗುತ್ತೆ, ಲೊಕೇಶನ್ಸ್ಗಳಿರ್ಬೋದು, ಹೇಗೆ ಈ ಸಿನಿಮಾನ ಡಿಸೈನ್ ಮಾಡಬೇಕು ಅನ್ನೋದಿರ್ಬೋದು, ಎಲ್ಲ ನಾನು, ನಮ್ಮ ಶಿವರತ್ನ, ಸಿಂಧು, ನಮ್ಮ ಟೀಮೆಲ್ಲ ಸೇರಿಕೊಂಡು ಎಲ್ಲ ಒಂದು ತಂಡಕ್ಕೆ ತಂದ ಮೇಲೆ ನಮ್ಮ ತೆಲುಗಿಂದ ಗೋಪಾಲ್ ಅಂತ ರೈಟರ್ ಬಂದಿದ್ದಾರೆ, ರಾಜನ್ ಮಾಧವ್ ಅಂತ ಅವರು ಚೇರನ್ ಅವ್ರಿಗೆ ತುಂಬ ಹಲವಾರು ಸಿನಿಮಾಗಳು ಮಾಡಿದ್ದಾರೆ, ಫಹದ್ ಫಾಸಿಲ್ಗೆ ಒಂದು ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ. ಎಲ್ಲ ಸ್ನೇಹಿತರನ್ನ ಕರೆದು ಕತೆ ಹೇಳಿದೆ. ಇದ್ರೊಳೊಂದು ಮಜಾ ಇದೆ, ಯೋಗರಾಜ್ ಭಟ್ರಿಗೆ ಹೋಗೋದು ಕತೆ ಹೇಳಿದೆ. ರಾಜವರ್ಧನ್ಗೆ ಏನು ಹೇಳಿಲ್ಲ ನಾನು, ಭಟ್ರಿಗೆ ಹೇಳ್ಬಿಡ್ತೀನಿ ಇದು ಮ್ಯೂಸಿಕ್ ಸೆಷನ್ ಅವ್ರಿಗೆ ಹಾಕ್ತೀನಿ ಅಂತ. ಕ್ಲೈಮ್ಯಾಕ್ಸ್ ಕೇಳ್ಬಿಟ್ಟು ಅವು ಹಾರ್ಬಿಟ್ಟು, ಚಂದ್ರಪ್ಪ ನೀನು ಈ ಕ್ಲೈಮ್ಯಾಕ್ಸ್ ಬದಲಾಯಿಸೋದಾದ್ರೆ ಮಾತ್ರ ನಾನು ಈ ಪಿಕ್ಚರ್ ಕೆಲಸ ಮಾಡ್ತೀನಿ ಅಂದ್ರು. ಇಲ್ಲ, ನಾನು ಬದಲಾಯಿಸೋಕ್ಕಾಗಲ್ಲ, ಇದೇ ಕ್ಲೈಮ್ಯಾಕ್ಸ್, ಇದು ಮಾನವ ದ್ರೋಹಿ, ಇದು ಜನದ್ರೋಹಿ, ರಾಜ್ಯದ್ರೋಹಿ ಕ್ಲೈಮ್ಯಾಕ್ಸ್ ಅಂದ್ರು. ರಾಜ್ಯದ್ರೋಹಿ ಆಲ್ರೆಡಿ ಬಂದ್ಬಿಟ್ಟ ನಿನ್ನೆ ಮೊನ್ನೆಯಿಂದ ಕ್ಷಮೆ ಕೇಳಾಯ್ತು ಅವರು, ಇದು ಆ ಥರದ್ದಿಲ್ಲ ಅಂತ ಹೇಳಿ ಅವ್ರು ಒಪ್ಸಿದ ಮೇಲೆ, ಇಲ್ಲ ಈ ಕ್ಲೈಮ್ಯಾಕ್ಸ್ ನನ್ನ ಹಾಂಟ್ ಮಾಡ್ತಾ ಇದೆ ಅಂದ್ರೆ ಯೋಗರಾಜ್ ಭಟ್ರು, ನಿಮಗೆ ಹಾಂಟ್ ಆಗ್ತಾ ಇದೆ ಅಂದ್ರೆ, ನಿಮ್ಮಂತ ಒಬ್ಬ ಪರಮ ಪೋಲಿ ವಿಕಟ ಕವಿಗೆ ಹಾಂಟ್ ಆಗ್ತಾ ಇದೆ ಅಂದ್ರೆ ಸಾಮಾನ್ಯ ಜನರಿಗೆ ಹಾಂಟ್ ಆಗುತ್ತೆ ಅಂದ್ಬಿಟ್ಟು ಸ್ಕ್ರಿಪ್ಟ್ನ ಲಾಕ್ ಮಾಡಿದ್ವಿ.